ರಾಗಿ ಹಿಟ್ಟಿನ ಸೋತಿ ಬೀಜ ನೋಡ್ರಿ. ಈಗ ಈ ಕಪ್ಪಿಲೆ ಒಂದು ಕಪ್ಪು ರಾಗಿ ಹಿಟ್ಟಿನ ಸೋತಿ ಬೀಜ ಐತಿ. ಇದು ಕೀರು ಮಾಡೋದು ಹೇಳ್ತೀನಿ ನೋಡ್ರಿ. ಈ ಕಪ್ಪಿಲೆ ಮೂರು ಕಪ್ ಹಾಲು ಹಾಕ್ಬೇಕು ನೋಡಿ. ತಡಿ, ಒಂದು ಹತ್ತು, ಎರಡು ಎರಡು ಮೂರು. ಈ ಕಪ್ಪಿಲೆ ಮೂರು ಕಪ್, ಒಂದು ಕಪ್ ಸೋತಿ ಬೀಜ, ಮೂರು ಕಪ್ ಹಾಲು ಹಾಕಿ ಕಾಸಕ್ಕಿಡ್ಬೇಕು. ಅದು ಹಾಲು ಕಾದಿಂದ ಸೋತಿ ಬೀಜ ಹಾಕ್ಬೇಕು, ರಾಗಿ ಹಿಟ್ಟಿನ ಸೋತಿ ಬೀಜ. ಈಗ ಹಾಲು ಹೊದಾಡೈತ್ರೆ ಈ ಗ್ಯಾಸ್ ಸಣ್ಣ ಮಾಡಿ ಈ ಸೋತಿ ಬೀಜ ಹಾಕ್ತೀವಿ ನೋಡ್ರಿ. ರಾಗಿ ಹಿಟ್ಟಿನ ಸೋತಿ ಬೀಜ ರೀ ಇವು. ಇದನ್ನು ಹಾಕಿ ಸಣ್ಣಗೆ ತಿರುಗ್ಬೇಕು ಹಿಂಗೆ. ರಾಗಿ ಹಿಟ್ಟಿನ ಸೋತಿ ಬೀಜದ ಕೀರು ನೋಡ್ರಿ, ಸಣ್ಣಗಿಟ್ಟು ತಿರುಗ್ಬೇಕು. ನೀರು ಹಾಲು ಹೊದ್ಯಾಡನ ಈ ರಾಗಿ ಹಿಟ್ಟಿನ ಸೋತಿ ಬೀಜ ಹಾಕಿ ಸಣ್ಣಗಿಟ್ಟು ತಿರುಗ್ಬೇಕು ನೋಡ್ರಿ. ಅದು ಕುದ್ದ ಮ್ಯಾಗ ಬೆಲ್ಲ ಹಾಕ್ಬೇಕು. ಒಂದು ಕಪ್ಪು ರಾಗಿ ಹಿಟ್ಟಿನ ಸೋತಿ ಬೀಜ, ಮೂರು ಕಪ್ ಹಾಲು, ಈಗ ಒಂದು ಕಪ್ ಬೆಲ್ಲ ಹಾಕ್ಬೇಕು ರೀ. ಇದು ಹಣ್ಣು ಕುದ್ದಿಂದ ಹಾಕ್ಬೇಕು ರೀ ಬೆಲ್ಲ. ಈಗ ಕುದೀತು ನೋಡ್ರಿ ರಾಗಿ ಹಿಟ್ಟಿನ ಸೋತಿ ಬೀಜ. ಈಗ ಒಂದು ಕಪ್ ಬೆಲ್ಲ ಹಾಕ್ತೀನಿ ನೋಡ್ರಿ. ಒಂದು ತಟಕ್ಕೆ ತೆಗಿ, ಇಲ್ಲ ನಡಿತೈತಿ. ಅಂದ್ರೆ ಮೂರು ಕಪ್ ಹಾಲು, ಒಂದು ಕಪ್ಪು ರಾಗಿ ಹಿಟ್ಟಿನ ಸೋತಿ ಬೀಜ, ಒಂದು ಕಪ್ ಬೆಲ್ಲ ನೋಡ್ರಿ. ಈಗ ಇಷ್ಟು ಮಾಡಿದ್ರೆ ಆತು ನೋಡಿ, ಕುದೀತು ನೋಡ್ರಿ. ರಾಗಿ ಹಿಟ್ಟಿನ ಸೋತಿ ಬೀಜ ನೋಡ್ರಿ. ಈಗ ತಯಾರಾತು ನೋಡ್ರಿ. ಈಗ ರಾಗಿ ಹಿಟ್ಟಿನ ಸೊತ್ತಿ ಬೀಜ ಕುದ್ದತ್ ನೋಡ್ರಿ. ಈಗ ಇಷ್ಟು ಕುದ್ರೆ ಮುಗೀತು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡಿ ಇಟ್ಟು ಬಿಡ್ಬೇಕು ನೋಡಿ, ಮುಗೀತು ರಾಗಿ ಹಿಟ್ಟಿಂದು ಸೊತ್ತಿ ಬೀಜದ ಕೀರು.